ಆ ಕಡೆ ಆ ಕಡೆ ಅಲ್ಲೊಂದು ಇಬ್ಬರು ನಿಂತು ಗಾಡಿ ಹಾಕ್ಬಿಡಿ, ಗಾಡಿಗಳು ಹಾಕ್ಬಿಡಿ. ಬನ್ನಿ ಬೈಕ್ ಗಾಡಿ ಹಾಕ್ಬಿಡಲ್ಗ ಬನ್ನಿ, ಈ ಕಡೆ ಕೂತ್ಕೊಳ್ಳಿ, ಬನ್ನಿ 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 ಬನ್ನಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಟೋಲಂತೆ ಟೋಲು,
ರಪ್ಪನಂತೆ ಟೋಲು,
ಟೋಲಂತೆ ಟೋಲು,
ರಪ್ಪನಂತೆ ಟೋಲು,
ಚೆಕ್ ಪೋಸ್ಟ್ ಅಂತೆ ಚೆಕ್ ಪೋಸ್ಟ್,
ರಪ್ಪನಂತೆ ಚೆಕ್ ಪೋಸ್ಟು,
ಫಾಸ್ಟ್ಯಾಗ್ ಅಂತೆ ಫಾಸ್ಟ್ಯಾಗ್,
ರಪ್ಪನಂತೆ ಫಾಸ್ಟ್ಯಾಗು,
ಕ್ಯಾಮ್ರಾ ಅಂತೆ ಕ್ಯಾಮ್ರಾ,
ರಪ್ಪನಂತೆ ಕ್ಯಾಮ್ರಾ, ರಪ್ಪನಂತೆ ರೋಡು.
ರೋಡ್ ಅಂತೆ ರೋಡು. ರೈತ ವಿರೋಧಿ ಎನ್ ಎಚ್ ಅಧಿಕಾರಿಗಳಿಗೆ, ರೈತ ವಿರೋಧಿ ಫಾರೆಸ್ಟ್ ಇಲಾಖೆಗೆ, ಅವಿವೇಕಿ ಫಾರೆಸ್ಟ್ ಇಲಾಖೆ ಡಿಎಫ್ಗೆ,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ,
ರೈತರಿಂದ ವಸೂಲಿ ಮಾಡುತ್ತಿರುವ ಭ್ರಷ್ಟ ಡಿಸಿಎಫ್ಗೆ, ರೈತ ವಿರೋಧಿ ಎನ್ ಎಚ್ ಅಧಿಕಾರಿಗಳಿಗೆ, ಅವಿವೇಕಿ ಅಧಿಕಾರಿಗಳಿಗೆ, ಕಾರಣಗೇಡಿ ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ರೈತ ಹೋರಾಟಕ್ಕೆ, ಸ್ವಾಭಿಮಾನ ಚಳವಳಿಗೆ, ಸ್ವಾಭಿಮಾನ ಹೋರಾಟಕ್ಕೆ, ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ, ಶ್ರಮಜೀವಿಗೆ, ನೇಗಿಲ ಯೋಗಿಗೆ, ಸರ್ಕಾರ ಒಂದೇ ಸರ್ಕಾರ,
ಜಯವಾಗಲಿ, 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 ಜಯವಾಗಲಿ. ಇವರಪ್ಪನಂತೆ ಸರ್ಕಾರ.
ಕಾನೂನಂತೆ ಕಾನೂನು.
ಈ ಭಾಗದಲ್ಲಿ ಏನು ಟೋಲು ಅವೈಜ್ಞಾನಿಕವಾಗಿ ಟೋಲ್ ಹಣನ ತಗೋತಾ ಇದ್ದಾರೆ, ಜೊತೆಗೆ ಫಾರೆಸ್ಟ್ ಚೆಕ್ ಪೋಸ್ಟ್ ದುಡ್ಡು ತಗೋತಾ ಇದ್ದಾರೆ, ಮತ್ತೆ ಕಾಡು ಪ್ರಾಣಿಗಳಿಂದ ಹಾವಳಿ ಏನಾಗ್ತದೆ, ಮತ್ತೆ ಸುತ್ತಲಿನ ಬಾ ಏನೋ ಬಾರ್ಡರ್ ಗಡಿ ಭಾಗದ ಊರುಗಳಿಗೆ ರಸ್ತೆ ಇಲ್ಲ, K S R T C ಸೌಲಭ್ಯಗಳಿಲ್ಲ ಅಂತ ಏನು ಚರ್ಚೆ ಮಾಡಿದ್ವು. ಅವತ್ತೇ ಪೊಲೀಸ್ ಇಲಾಖೆಗೆ ಮತ್ತೆ ಇಂಟೆಲಿಜೆನ್ಸ್ ಮುಖಾಂತರ ನಾವು ಏಳನೇ ತಾರೀಕು ರಸ್ತೆ ತಡೆ ಮಾಡ್ತೀವಿ ಅಂತ ನಾವು ಹೇಳಿದ್ದು. ಆದ್ರೂ ಇಲ್ಲಿವರೆಗೂ ಸಹ ಒಂದು ಸಭೆನಾದ್ರು ಕರಿಬೋದಾಗಿತ್ತು ಜಿಲ್ಲಾಡಳಿತ. ನೀವೇನು ರಸ್ತೆ ತಡೆ ಮಾಡಬೇಡಿ, ಅದೇನಾಗ್ಬಿಟ್ಟಿದೆ ಗೊತ್ತಾ, ಹತ್ತು ನಿಮಿಷ ಮಾಡ್ತಾರೆ ಹೊರ್ಟೋಗ್ತಾರೆ ಅನ್ನೋ ಮನೋಭಾವನೆ ಇಟ್ಕೊಂಡಿದ್ದಾರೆ ಸರ್ಕಾರ ಮತ್ತು ಈ ಅಧಿಕಾರಿಗಳು. ಇಲ್ಲಿ ತೀವ್ರತೆಯನ್ನು ನಾವು ಕೊಡದೆ ಹೋದ್ರೆ ಹದಿನೈದು ದಿನ ಆಗಿದೆ ನಾವು ಹೇಳಿ ಒಂದು ಸಭೆ ಕರೆದ್ರೆ ನಾವು ಕೂತ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಕರೆದು ಏನಾಗಬೇಕು, ಟೋಲ್ ಏನಾಗಬೇಕು, ಏನಾಗಬೇಕು, ಮತ್ತೆ ರಸ್ತೆ ಹೆಂಗಿರ್ಬೇಕು, ಅವೈಜ್ಞಾನಿಕವಾಗಿದೆಯಾ ವೈಜ್ಞಾನಿಕವಾಗಿದೆಯಾ, ಚರ್ಚೆಗಳು ಎಲ್ಲಾ ಕಡೆ ಲೈಟ್ ಇದೆಯಾ, ಏನೇನು ಎನ್ ಎಚ್ ಮಾದರಿಗಳು ಎಲ್ಲ ಇರ್ಬೇಕು, ಆ ತರ ಇದೆಯಾ ಅನ್ನೋದನ್ನ ಚರ್ಚೆ ಮಾಡ್ಬೇಕಾಯ್ತು. ಜೊತೆಗೆ ಈ ಟೋಲ್ ಆಗೋಕ್ಕಿಂತ ಮುಂಚೆ ಇವರು ಇಲ್ಲಿ ವೈಜ್ಞಾನಿಕವಾಗಿದೆಯಾ, ಎನ್ ಎಚ್ ಅಲ್ಲಿ ಎಲ್ಲಾ ತರ ಇದೆಯಾ, ಜೊತೆಗೆ ರೈತರಿಗೆ ತಗೋಬೇಕು ತಗೋಬಾರ್ದ, ಯಾರು ತಗೋಬೇಕು. ನಾ ಟೊಮಾಟೊ ತಗೊಂಡಿದ್ದೀನಪ್ಪ, ತಗೊಂಡು ರೇಟೇ ಸಿಕ್ಕಲ್ಲಿ ಸುಳ್ಳು ಬಿಡು ಬರೋ ಹೊತ್ತಾಯ್ತ, ಟೋಲ್ ಎಲ್ಲಿ ಕೊಡ್ಬೇಕು ನಾನು? ವೈಜ್ಞಾನಿಕ ಲಾರಿ ಅವನು ಏನೋ ಇಂಡಸ್ಟ್ರಿ ಎಲ್ಲ ತಗೊಳ್ಳಿ, ಅವ್ನು ವೈಜ್ಞಾನಿಕ ಬೆಲೆ ಇದೆ, ರೈತರಿಗೆ ಎಲ್ಲಿದೆ ಬೆಲೆ, ಅವರು ತಗೋಬೇಕಾ? ಸುತ್ತಮುತ್ತ ಅದು ರೈತರ ಮೇಲೆ ರೌಡಿಸಮ್, ಅದು ಯಾರೇ ಆಗಿರ್ಲಿ ರೌಡಿಸಮ್ ಮಾಡಿದ ಸರ್ಕಾರಗಳ, ಅಧಿಕಾರಿಗಳ, ಪೊಲೀಸ್ನವರ, ಗೂಂಡಗಳ ನಾವು ಎದುರ್ಕೊಳ್ಳಲ್ಲ.
ಕೇಸ್ ಹಾಕಿದ್ರು ಎದುರ್ಕೊಳ್ಳಿ, ನಿಮ್ ಹತ್ತು ಕೇಸ್ ನಾವು ಕೊಡ್ತೀವಿ. ಆದ್ರೆ ನೀವು ಟೋಲಲ್ಲಿ ರೌಡಿಸಂ ಮಾಡಿದ್ರೆ ಸುಮ್ಮನಾಗಲ್ಲ. ಯಾರ ಅಪ್ಪನ ಮನೆ ಜಾಗದ ನೀವು ಕಟ್ಕೊಂಡಿದ್ದೀರಿ? ಇದು ರೈತರ ಜಾಗ, ನಾವು ನಿಮ್ಗೆ ಬಿಟ್ಕೊಟ್ಟಿವಿ ಅಷ್ಟೇ. ಯಾರ ಅಪ್ಪನ ಮನೆ ಎಷ್ಟು ಕೊಟ್ಟಿದ್ದಾರೆ? ಕರೆಕ್ಟ್ ಆಗಿ ತರಿಸಿ, ಗೈಡ್ಲೈನ್ ತರಿಸಿ. ಆಮೇಲೆ ನಾವೆಲ್ಲ ಗೈಡ್ಲೈನ್ಸ್ ಗಳನ್ನ ಕೇಳಬೇಕು. ಆ ಪ್ರಾದೇಶಿಕ ಭಾಷೆಗಳು ಈ ತಮಿಳುನಾಡಲ್ಲಿ ಎಲ್ಲೂ ತರಕಾರಿಗಳನ್ನು ಗಾಡಿಗಳು ದುಡ್ಡು ಇಸ್ಕೊಳ್ಳಲ್ಲ ಅಂದ್ರೆ ಅದು ಎನ್ ಎಚ್ ಅಲ್ವಾ? ಅದೇನ್ ಕರ್ನಾಟಕದಲ್ಲಿ ಇಸ್ಕೋಬೇಕಾ? ಆ ಟೋಲು ಫಾರೆಸ್ಟ್ ನಲ್ಲಿ ದರದ್ ಬಂದಿತ್ತ? ಆ ಚಿರತೆಗಳು ಬಿಟ್ಟು ಹುಲಿಗಳು ಬಿಟ್ಟು ಸಾಯಿಸ್ತಾವ್ರಲ್ಲ ಜನಗಳ, ಅವ್ರಿಗೆ ದರ್ದಿತ್ತ ಫಾರೆಸ್ಟ್ ಅವ್ರಿಗೆ? ಕೋಟಿಗಟ್ಟಲೆ ದುಡ್ಡು ಬರ್ತದೆ ಫಾರೆಸ್ಟ್ ಅವ್ರಿಗೆ. ಆ ಐದು ಜನ ಡಿ ಎಫ್ ಚಾಮರಾಜನಗರದಲ್ಲಿ ಇರೋದು. ಇಡೀ ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲೂ ಅಷ್ಟು I F S ಆಫೀಸರ್ಗಳಿಲ್ಲ. ಚಾಮರಾಜನಗರದಲ್ಲಿ ಐದು I F S, ಒಬ್ಬ ಸಿ, ಎರಡು ಸಿ ಎಫ್ಗಳು.
ಕರೆಸ್ತಾರೆ.
ನಾನೇ ಎತ್ಕೊಂಬರವ. ಏ ನೀ ಬಂದ್ರೆ ನಾಲ್ಕು ಜನ ಕಳಿಸ್ತೀವಿ, ನೀನ್ ಎತ್ಕೊಂಬರದು ಕುರ್ಚಿ ಸಮೇತ ಎತ್ಕೊಂಬರ್ಬೇಕು. ಹತ್ತು ನಿಮಿಷ ಟೈಮು, ಹತ್ತು ನಿಮಿಷ ಟೈಮು. ಬರಲೇ ಹೋದ್ರೆ ನೀವು ಬರ್ರಿ, ನೀವು ಬರ್ರಿ, ನಾಲ್ಕು ಜನ ಕಳಿಸ್ತೀವಿ, ಎತ್ಕೊಂಬರೋ. ಏ ಅವ್ರ ಅವ್ರ ಹತ್ತು ನಿಮಿಷ ಟೈಮು. ಹಾ ಹೇಳಿ,
ಇದು ಇದು ಟೂ ಲೇನ್ ರೋಡ್ ಸ್ಕೋಪ್ ಪ್ರಕಾರ ಏನಿದೆ ಡೆವಲಪ್ ಮಾಡೋರೆ. ಇವರು ಟೋಲ್ ಏಜೆನ್ಸಿ, ಟೋಲ್ ಕಲೆಕ್ಟ್ ಮಾಡೋ ಏಜೆನ್ಸಿ ಇರ್ತಾರೆ.
ನಿಮ್ಮ ಅಧಿಕಾರಿಗಳಲ್ಲಿ
ನಮ್ಮ ಅಧಿಕಾರಿಗಳು ಇವತ್ತು ಮೈಸೂರಲ್ಲಿ ದಿಶಾ ಮೀಟಿಂಗ್ ಇತ್ತು, ಪ್ರಾಜೆಕ್ಟ್ ಡೈರೆಕ್ಟರ್ ಅಲ್ಲಿ ಹೋಗೋರೆ. ಅವ್ರಿಗೆ ಏನಿದೆ ಮುಂದೆ ಅವ್ರಿಗೆ ಅಡ್ವಾನ್ಸ್ ಆಗಿ
ಹದಿನೈದು ದಿನ ಅಂತ ಹೇಳಿ ನಾನು ಹದಿನೈದು ದಿನ ಅಂತ ಹೇಳಿ.
ಅದು ಇನ್ಫಾರ್ಮೇಶನ್ ಸರಿಯಾಗಿದ್ದಾರಲ್ಲ ಸರ್, ಕಮ್ಯುನಿಕೇಟ್
ಹಾ ಯಾಕಿಲ್ಲ, ಯಾಕೆ ಹೋಗಿಲ್ಲ?
ಅವ್ರು ಅವ್ರು ಮೈಸೂರು ದಿಶಾ ಮೀಟಿಂಗ್.
ಈಗ ನೀವೇ ಹೇಳಿ, ನಾಳೆಯಿಂದ ಟೋಲ್ ತಗೊಳಕಿಲ್ಲ. ನೀವೇ ಹೇಳಿ ನಮ್ಗೇನ ಯಾರು ಫೋನ್ ಮಾಡಿ ಅವ್ರಿಗೆ.
ಗ್ಲಾಸ್ ಹೊಡಿಬೇಕಾಯ್ತದೆ.
ನೀವು ನಿಮಿಷ ನಿಮ್ಮ ಹೆಸರು, ನಿಮ್ಮ ಹೆಸರು, ನಿಮ್ಮ ಹೆಸರು, ನಿಮ್ಮ ಹೆಸರು, ನಿಮ್ಮ ಮಹೇಶ್ ಅವರೇ, ನೀವು ಶರ್ಮಾ ಅವರೇ, ಒಂದು ಒಂದು ನಿಮಿಷ, ಒಂದು ಮಾಡಿದ್ರೆ ಇಲ್ಲಿ ನಿಮ್ಗೆ ಇರ್ಬಿಡಲ್ಲ.
ಅದೇನ್ ನಡೀತದೆ ಗೊತ್ತಾ? ಗ್ಲಾಸ್ಗಳೆಲ್ಲ ಅಲ್ಲಿ ಪಬ್ಲಿಕ್ ನಿಂತಿದೆ. ಸೈಯದ್ ಶಾಬಾಸ್. ಯಾರಿಲ್ಲಿ? ಯಾರು?
ರೂಲ್ಸು ನಮಗೋಸ್ಕರ ಕಾನೂನು ಇರೋದು, ದುಡ್ಡು ವಸೂಲು ಮಾಡಕ್ಕೆ ಇಲ್ಲ ಮನ ಇಲ್ಲೆಲ್ಲ ಜಮೀನು ಇಪ್ಪತ್ತು ಸತಿ ತಿರ್ಗಾಡ್ಬೇಕು ನಾನು, ದುಡ್ಡು ದುಡ್ಡು ಹಾಕೊಂಡು
ಅದು ಗೌರ್ಮೆಂಟ್ ರೂಲ್ ಸರ್, ನಮ್ಗೇನೆ ಸರ್.
ಗೌರ್ಮೆಂಟ್ ರೂಲ್ಸ್ ಕೊಡಂಗಿಲ್ಲ ಕಣ್ರಿ. ಗೌರ್ಮೆಂಟ್ ಒಂದು ನಿಮಿಷ, ಯಾವ್ದು ಗೌರ್ಮೆಂಟ್ ರೂಲ್ಸ್? ಯಾವ್ದೇ? ಹಾ? ಯಾವ ಗೌರ್ಮೆಂಟ್ ರೂಲ್ಸ್? ಕುಡಿತೀರಲ್ಲ ತಿಂತೀರ ಗೌರ್ಮೆಂಟ್ ರೂಲ್ಸ್ ಏನ್ರಿ? ಕುಡ್ಕೊಂಡು ತಿನ್ಕೊಂಡು ದಪ್ಪಾಳ್ಕ ಮಾಡ್ತಾರೆ ಗೌರ್ಮೆಂಟ್ ರೂಲ್ಸ್? ಹಾ, ಬೋರ್ಡ್ ಹಾಕಿದೆ. ಹಾ, ಏ ಒಂಚೂರು ದಾರಿ ರೇ, ಏ ರೇ, ಒಂದ್ ನಿಮಿಷ ಸುಮ್ಮನಿರ್ರಿ. ಎನ್ ಹೆಚ್ಚು ಹೆಂಗಿರ್ಬೇಕು ಅಂತ ಗೊತ್ತಾ? ತಾಡಿ ಸಲ ಹೇಳ್ತೀನಿ, ಕೊಡಿ ಮೈಕ್ ಕೊಡಿ.
ಬಂದಿದೀವಿ ಅಲ್ವಾ ನಾವು? ಮತ್ ಯಾಕೆ ಮತ್ತೆ ನೀವೇ ಗಲಾಟೆ ಮಾಡೋ ತರ ನಿಂತಿದ್ದೀರಿ? ದಯವಿಟ್ಟು ಅಧಿಕಾರಿಗಳು ಬಿಟ್ಟು ಸ್ಟಾಫ್ ಬಿಟ್ಟು ಎಲ್ಲರೂ ಕೂತ್ಕೊಳ್ಳಿ ರೈತರಾಗಿರೋರು ದಯವಿಟ್ಟು ಕೂತ್ಕೋಬೇಕು ನೀವು, ಪದೇ ಪದೇ ಹಸ್ಕೋಬಾರ್ದು. ಮತ್ತೆ ಹಂಗೆ ಮಾಡ್ತಾ ಇದೀರಿ.
ನನಗೆ ರೆಕಾರ್ಡ್ ಇಲ್ಲಿ ಸರ್ವಿಸ್ ರೋಡ್ ಇಲ್ಲ ಅಂತ ನನಗೆ ರೆಕಾರ್ಡ್.
ಸರ್, ಅದು ನಮ್ದು
ಏ ಮಾತಾಡಬೇಡ ನನಗೆ ಕಾನೂನು.
ಸರ್, ಅದೇ
ಈ ದುಡ್ಡು ತಗೊಳಕಿಲ್ಲಪ್ಪ. ಕೊಡಿ ಮಹೇಶ್ ಅವ್ರು, ನಿಮ್ಗೆ ಆಗಿದ್ರು ಕೊಡಿ, ಕೊಡಿ ಲೆಟರ್ ಕೊಡಿ, ಕೊಡಿ ಕೊಡ್ತೀನಿ ನಾವು. ಇಲ್ಲಿ ಸರ್ವಿಸ್ ರೋಡ್ ಇಲ್ಲ ಅಂತ ಕೊಡಿ. ನೀವು ಮಾತಾಡ್ಬಾರ್ದು, ನಮ್ಗೆ ಕೈಯಲ್ಲಿ ರೆಕಾರ್ಡ್ ಇರ್ಬೇಕು. ಸುಮ್ಮನೆ ನಾನು ದುಡ್ಡು ಕೊಡಲ್ಲಪ್ಪ ನೀವು. ಇಲ್ಲ ಅದಲ್ಲ, ಇದು ಕನ್ನಡದ ಅನ್ನ ತಿಂದರೆ ನೀವು ಕನ್ನಡ ಅನ್ನ ತಿಂದರೆ, ಹಿಂದಿ ಅನ್ನ ತಿಂದರೆ, ಹಾ ಯಾ ಇಂಗ್ಲಿಷ್ ಬ್ರಿಟಿಷ್ ಅನ್ನ ತಿಂದರೆ, ಯಾರು ಏನು ತಿಂದರೆ? ಹಾ ಏನು ಮಹೇಶ್ ಅವರ, ಬ್ರಿಟಿಷ್ ಬೆಳೆದ ತಿಂದರೆ, ಕನ್ನಡಿಗರು ಬೆಳೆದ ತಿಂದರೆ? ನಡ್ರಿ ತಮಿಳ್ನಾಡು ಬಾರ್ಡರ್ ದಾಟಿ ಅಲ್ಲಿ ತಮಿಳ್ನಾಡಿನಲ್ಲಿ ತಮಿಳಲ್ಲಿ ಇಲ್ವಾ? ಹಾ ಫಸ್ಟ್ ನಿಮ್ಗೆ ಇದೆಯೇ? ನೀವು ಅನ್ನ ತಿನ್ನಲ್ಲ ಬಿಡಿ, ಬ್ರಿಟಿಷ್ನವರು ನೀವು ತಿನ್ನೋದು ಇರ್ಬೇಕು. ಕನ್ನಡದಲ್ಲಿ ಇಲ್ಲ ಅಂದ್ರೆ ನಾವು ಸುಮ್ಮನಾಗಲ್ಲ. ನೀವು ಎಷ್ಟು ಕಂಪ್ಲೇಂಟ್ ನಡೆದ ಕಂಪ್ಲೇಂಟ್ ಅಂದ್ರೆ ಸಾವಿರ ಕೊಡ್ತೀನಿ ಮೇಲೆ. ಈ ಕಂಪ್ಲೇಂಟ್ ಅಂತ ಹೋದ್ರೆ ಕಂಪ್ಲೇಂಟ್ ಜೈಲಿಗೆ ನಾವು ಬಗ್ಗಲ್ಲ. ಎಲ್ಲ ಜೈಲು ನಾವು ನೋಡ್ಬಿಟ್ಟು ಬಂದ್ವಿ ಹೋರಾಟದಲ್ಲಿ. ನಿಮ್ಮ
ಅಲ್ಲಿ ನೋಡಿ, ಯಾರು ಮತ್ತೆ ಟೋಲ್ ತಗೋತಾ ಇದ್ದಾರಂತೆ.
ಮೈಸೂರವ್ರೇನೋ ಅರ್ಜಿ ಹಾಕೊಂಡಿಲ್ಲ. ಮೈಸೂರು ಬೆಂಗಳೂರಿನವರು ಗಾಡಿ ಕೊಡಿ ಅಂತ ಅರ್ಜಿ ಹಾಕಿದಾರ?
ಇಲ್ಲ.
ಹಾ,
ಸ್ಥಳೀಯ ಗೊತ್ತಾ? ನಮ್ ಗಾಡಿನ ಹಿಂದೆ ಕಳಿಸಾರ. ನಾ ಸ್ಟಾರ್ಟಿಂಗ್ ಕೊಟ್ಟಿದ್ದೀನಿ ಸ್ಥಳೀಯ ಟೋಲ್ ಫ್ರೀ ಶುಲ್ಕ ರದ್ದು ಅಂತ ಫಸ್ಟೇ ಕೊಟ್ಟಿದ್ದೀನಿ. ಪೇಪರ್ ಟಿ ಸಿ ಅವ್ರಿಗೆಲ್ಲ ಟಿ ಸಿ ಅವ್ರಿಗೆಲ್ಲ.
ಯಾರು ಅರ್ಜಿ ಹಾಕಿದಾರ?
ಇಲ್ಲ,
ಅವ್ರಿಗೇನೋ ಬಸ್ಸು ಅಲ್ಲಿ ಬಸ್ಗಳಿದಾವ?
ಇಲ್ಲ, ಆ ಥರ ಇಲ್ಲ.
ಈಗ ಏನಾರು ನೀವು ಈ ಎಂ ಎನ್ ಸಿ ಕಂಪನಿಗಳಿಗೆ ಹಳ್ಳಿ ಮಕ್ಕಳು ಓದಬಾರ್ದು ಅಂತ ಏನಾದ್ರು ಹಾಕೊಂಡಿದ್ದಾರೆ? ಹಳ್ಳಿ ಮಕ್ಕಳು ಬಸ್ ಬಿಡುತ್ತಾನೆ ಓದೋದು, ಅಪ್ಪಟಿಗ ಓದಕ್ಕೆ ಇಲ್ಲ ಅವರು. ಈಗ ನೀವು ಮಾಡಿರೋ ಪ್ಲಾನ್ ಹೆಂಗ? ಎಲ್ಲ ದುಡ್ಡು ಬರ್ತದೆ ನಿಮ್ ಕೆ ಎಸ್ ಆರ್ ಟಿ ಸಿಗೆ. ಏನೋ ನಿಮ್ಮ ಮೇಲೆ ಬಂದ್ಬಿಡ್ತಾ, ಯಾರು ಹಳ್ಳಿಗಳಿಗೆ ಬಸ್ ಬಿಡ್ಬೇಡಿ, ಸ್ಕೂಲ್ ಟೈಮ್ ಬಿಡ್ಬೇಡಿ, ಯಾರೋ ಮಾಡಿದ್ರೆ ನಿಮ್ಗೆ ಅದಕ್ಕೆ ನೀವು ಸತಿ ನಿಮ್ಗೆ ನನಗ್ ಗೊತ್ತಿಲ್ಲ ಬಂದಿಗೌಡನಹಳ್ಳಿ ಎಷ್ಟು ಬಿಡ್ಬೇಕು, ಅಟುಗುಳಿಪುರಕ್ಕೆ ಎಷ್ಟು ಬರ್ಬೇಕು ಅಂತ ನಂಗೆ ಟೈಮಿಂಗ್ ಗೊತ್ತು. ನಿಮ್ಗೆ ಅದಕ್ಕೆ ಆದವ್ರು ಅವ್ರ ಅವ್ರ ಹತ್ರ ನಿಮ್ಗೆ ಎಷ್ಟೊತ್ತು ಬಿಟ್ರೆ ಬಸ್ ಎಲ್ಲಿ ಗೊತ್ತಾ, ಎಲ್ಲಿ ತಲುಪತ್ತೆ ಅಂತ ಗೊತ್ತಾನ?
ಹೌದು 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 ಹೌದೌದು
ಅದಕ್ಕೆ ನೀವು ಸರ್ವ್ ಮಾಡಲ್ಲ.
ಇಲ್ಲ,
ಎಲ್ಲ ಯಾಕೆ ಜನ ಒಬ್ರು ಕೊಡಲ್ಲಪ್ಪ. ಆಗ ನಂಗೆ ಬಸ್ ಬೇಡವಾ?
ಬೇಕು, ಎಲ್ಲರಿಗೂ ಬೇಕು, ಎಲ್ಲರಿಗೂ ಬೇಕು.
ಅದೇ ಅದೇ ಕೊಟ್ಟಿಲ್ಲ ನೀವು. ನಾ ಹೇಳಿಲ್ವಾ ನಿಮ್ಗೆ ಲಂಚ ಕೊಟ್ಟಿದಾರ ಎಂ ಎನ್ ಸಿ ಕಂಪ್ನಿಯವರು?
ಯಾ
ಕೆ ನಿಮ್ ನನ್ ಡಿಪೋ ಮ್ಯಾನೇಜರ್ ಅಂತ ಹೇಳ್ತಾ ಇಲ್ಲ, ಕೆ ಎಸ್ ಆರ್ ಟಿ ಸಿಗೆ ದುಡ್ಡು ಕೊಟ್ಟಿದಾರ. ಹಳ್ಳಿ ಪಕ್ಕ ಅವ್ರ ಬಡ್ಯಾಗ ಓದಕ್ಕಿಲ್ಲ, ಅವರೆಲ್ಲ ಬೀದಿ ಬಿದ್ದಿರ್ಬೇಕು ಅವರು, ನಮ್ಮ ಅಕ್ಕ ಓದ್ಬೇಕು ಅಂತ ಏನಾರು ಅವ್ರು ವ್ಯವಸಾಯ ಮಾಡ್ಕೊಂಡು ಈಗ ಬಿದ್ದಿರ್ಲಿ, ಜಾಸ್ತಿ ಐತೆ ಮುಂದೆ ಕೆಲಸ ಸಿಕ್ಕಲ್ಲ ಅವ್ರಿಗೆ, ನಾವೆಲ್ಲರೂ ಕೊಟ್ಬಿಟ್ರೆ ಅಂತ ಏನಾರು ಹೇಳಿದಾರ? ಮತ್ ಯಾಕೆ ನೀವು ನಾವು ಕೇಳ್ತಾರೋ ಇಲ್ಲಿ ಯಾರು ನಂಗೆ ಕೇಳ್ತಾ ಇದಾರ?
ಏನಿಲ್ಲ ಸಾರು.
ಸ್ಕೂಲ್ ಮಕ್ಕಳು ಕೇಳ್ತಾವ್ರೆ.
ಆಯ್ತು ಆಯ್ತು, ಬೆಳಿಗ್ಗೆ ಸಂಜೆ ಶೆಡ್ಯೂಲ್ ಏನಿದೆ?
ಆ ಸ್ಕೂಲ್ ಮಕ್ಕಳಿಗೆ ನೀವು ಕೊಡಲ್ಲ ಅಂದ್ರೆ ಎಷ್ಟ್ ದಿನ ಆಯ್ತು ನಾವು ಸ್ಟ್ರೈಕ್ ಮಾಡಿ? K S R T C ಬಗ್ಗೆ ಎಲ್ಲಾದ್ರಲ್ಲೂ ಮಾತಾಡ್ತೀವಿ. ಜಿಲ್ಲಾಧಿಕಾರಿಗಳಿಗೆ ಹೇಳಿ ತಕ್ಷಣ ಸಭೆ ಕರೆದು ನಮ್ಮ ಜಿಲ್ಲೆಯ ಎಲ್ಲರಿಗೂ ಇದು ಅಕ್ಕಪಕ್ಕ ಹಳ್ಳಿಗಳು ಗೊತ್ತ ಬಿಡಿ, ಸೇರ್ಸ್ಕೊಂಡು ನಿಮ್ಗೆ ತಾಳವಾಡಿ ಇರ್ಬೋದು, ಆ ಕಡೆ ಅಕ್ಕಪಕ್ಕ ತಮಿಳ್ನಾಡು ಎಲ್ಲ ಸೇರ್ಕತ್ತ ಆ ಊರುಗಳಿಗೆ ಮಕ್ಕಳಿಗೆ ಎಲ್ಲರಿಗೂ ನೀವು.
ಕಾರಣಕ್ಕೂ ಬನ್ನಿ ಅಂತ ಹೇಳಿದ್ದೀನಿ. ಮತ್ತೆ ಇನ್ನೊಂದು ಪಾಲಿಸಿ ಡಿಸಿಷನ್ ಏನಿದೆ, ನಿಮ್ಗೆಲ್ಲ ಪಾಸ್ ಬಗ್ಗೆ ಗೊತ್ತಿದೆ ಅನ್ಸುತ್ತಲ್ಲ, ತಿಂಗಳಿಗೆ ಒಂದು ಮುನ್ನೂರ ಐವತ್ತು ರೂಪಾಯಿ ಏನೋ ಕಟ್ಟಿದ್ರೆ ಪಾಸ್.
ಪಾಸ್ ಬೇಡಿ ಮೇಡಮ್, ನಾನು ಹೇಳಿದ್ರೆ ಅವತ್ತೇ ಬೇಡ, ಅವತ್ತೇ ಬೇಡ ಅಂದ್ಬಿಟ್ಟು ನಾವು.
ಅದನ್ನ ಹೇಳಿದೀನಿ ನಾನು ಅವರಿಗೆ. ಮಾಹಿತಿನ ಈಗ ಯಾರೋ ಫೋನ್ ಮಾಡಿದ್ರು ಅವ್ರ ಕಡೆಯಿಂದ, ಅವರಿಗೂ ಕೂಡ ಅವರಿಗೂ ಕೂಡ ಮಾತಾಡಿದೀನಿ.
ಮೈಕ್ ಕೊಡಿ ಅವ್ರಿಗೆ.
ಪ್ರಾಜೆಕ್ಟ್ ಆಫೀಸರ್ ಮೀಟಿಂಗ್ ಮುಗಿಸ್ಕೊಂಡ್ ಬನ್ನಿ ಅಂತ ಹೇಳಿದೀನಿ.
ಎಷ್ಟೊತ್ತಾಗುತ್ತೆ?
ಇದು ಎಲ್ಲಿದ್ದಾರೆ ಅವರು? ಎಲ್ಲೋದ್ರಪ್ಪ ಅವರು? ಟೋಲೂರು ಮಹೇಶ್.
ರೈತರೆಲ್ಲ ಬಂದಿದ್ದೀರಿ. ನೀವು ಪಿ ಡಬ್ಲ್ಯೂ ಅಲ್ಲಿ ಚಾಮರಾಜನಗರ ತಾಲೂಕು ಫುಲ್ ನೀವು ಇಂಜಿನಿಯರ್ ಅಲ್ವಾ? ನಿಮಗೆ ಈ ರೋಡ್ ಬಗ್ಗೆ ಗೊತ್ತಿರ್ಬೋದು, ಅಪ್ರೋಚ್ ರೋಡ್ಸ್ ಟು ತಾಳವಾಡಿ ಕುಂಬಾರ.
ಹಾ, ನೀವ ಸರ್ ಮಾಡೋರ್ಗೆ ಸರ್ ಟಿಕೆಟ್ ಒಳಗೆ ಮಾಡ್ಬಿಡಿ, ಟಿಕೆಟ್ ಕೈಯಲ್ಲಿ ಮ್ಯಾನುವಲ್ ಮಾಡಾಗ ಈಗ ಹಂಗೆ
ಹೇಳಿದ್ರಿ ದೂರದಿಂದಾನೇ ಕಟ್ಟಾಗುತ್ತೆ ಅಂತ. ಸರ್, ದೂರದಿಂದಾನೇ ಕಟ್ಟಾಗಿದ್ರೆ ಸರ್ ಕೆಲವೊಬ್ರು ಕೆಲವೊಂದು ಯಾವ ತರ ಇರುತ್ತೆ ಗೊತ್ತಾ? ಇವಾಗ ನೀವು ಹತ್ರ ಬಂದಿರ್ತೀರಾ, ನಿಮ್ ವೆಹಿಕಲ್ ಅಲ್ಲಿ ಫಾಸ್ಟ್ ಆಗಿರುತ್ತೆ. ನಿಮ್ ವೆಹಿಕಲ್ ಅಕಸ್ಮಾತ್ ಫಾಸ್ಟ್ ಆಗಿಲ್ಲ, ನೀವು ಲೋಕಲ್ ಅವರು ಅಂತ ಹೇಳಿದ್ರೆ ಮುಖ ಪರಿಚಯ ಇರುತ್ತೆ ಸರ್. ಇಲ್ಲ ಎಲ್ಲ ಲೋಕಲ್ ಹೆಡ್ಸೆ, ನಮ್ ಸ್ಟಾಫ್ ಎಲ್ಲ ಇರೋದು ವರ್ಕಿಂಗ್ ಅಲ್ಲಿ ಎಲ್ಲ ಲೋಕಲ್ ಹೆಡ್ಸೆ. ಯಾರ್ ಮುಖ ಪರಿಚಯ ಇಲ್ಲ ಅಂತವ್ರಿಗೆ ಹೇಳ್ತಾರೆ. ಇವಾಗ ಹೇಳಿದ್ರು ಸರ್, ನಾನು ದಿನಕ್ಕೆ ಹತ್ತು ಸಲ ಓಡಾಡ್ತೀನಿ, ನೀವು ನಂಗೆ ನೋಡಿದೀರಾ ಅಂತ. ಸರ್, ನನ್ ವರ್ಕ್ ಬಂದು ಇಲ್ಲೂ ಇಲ್ಲಿ ಎಲ್ಲಾ ಸೆನ್ಸರ್ ವರ್ಕ್, ಇಲ್ಲಿ ಏನೇನ್ ಸೆನ್ಸರ್ ಇರುತ್ತೆ, ಲೈಟ್ಗಳು ಏನೇನ್ ಇರುತ್ತೆ, ಅದೆಲ್ಲ ಎಲ್ಲ ನನ್ ವರ್ಕ್ ಸರ್. ಅದ್ರಲ್ಲೂ ಇವಾಗ ನೋಡಿ ಸರ್, ಲಾಸ್ಟ್ ಟೈಮ್ ಒಬ್ರು ಬಂದಿದ್ರು, ಅವ್ರ ವೆಹಿಕಲ್ ಇರೋದು ಮಂಡ್ಯದು.
ಟೋಲು ಅಂದ್ರೆ ಅವ್ರೊಂದು ಕನ್ಫರ್ಮ್ ಆಗಿತ್ತ ಆದಾಯ, ಇಲ್ಲಿಂದ ಬಾಡಿಗೆ ಐದ್ ಸಾವಿರ ರೂಪಾಯಿ ಸತ್ತಿಗೆ ಹೋದ ಐದ್ ಸಾವಿರ ರೂಪಾಯಿಲಿ ಟೋಲು ಸೇರ್ಕೊಂಡಿರುತ್ತೆ. ನಾನು ಟಮಾಟೆ ಹಣ್ಣಿಗೆ ಟೋಲ್ಗೆ ಒಂದ್ ಗಾಡಿ ಮಾಡ್ಕೊಂಡ್ರಿ ನಾನು ರೇ ರೇ ಬುಡಿ ಬಂದು ಏನಾಗಲ್ಲ, ಯಾಕ ಬಂದಪ್ಪ ಇದ್ದಾಗ ಈಗ ಆಯ್ತು ಬಿಡ್ರಿ. ನಾನು ಟೊಮೊಟೊ ಮೇಲೆ ಮೂವತ್ತು ರೂಪಾಯಿ ಟೋಲ್ ಹಾಕಿದ್ರೆ ಟೊಮಾಟೊ ಲಾಭ ಸಿಕ್ಕಿದ ನಿಮ್ಗೆ ಗೊತ್ತು. ಹಾಗಾಗಿ ರೈತರಿಗೆ ಇಲ್ಲಿ ಬೇಡಿ, ಲೋಕಲ್ ಜನಗಳಿಗೆ ಬೇಡಿ. ಅವ್ರು ಅಷ್ಟೊತ್ತಿಂದ ಹೇಳ್ತೀವಿ, ಹದಿನೈದು ದಿನ ಮುಂಚಿತವಾಗಿ ನಾವು ಹೇಳಿವಿ. ಇನ್ನೂ ಅವ್ರು ಕರೆಸಕ್ಕಾಗಿಲ್ಲ ಅಂದ್ರೆ ಇಲ್ಲಿ ಜನಗಳು ಅವ್ರ ಮೇಲೆ ಕಂಪ್ಲೇಂಟ್ ಇಶ್ಯೂ ಮಾಡಿ. ಇಷ್ಟೊತ್ತು ನೀವು ರಸ್ತೆ ಕಾರಣ ಅವರು ಈಗ ಅವ್ರ ಮೇಲೆ ಕಂಪ್ಲೇಂಟ್ ಇಶ್ಯೂ ಮಾಡಿ ನಾವು ಜಾಗ ಖಾಲಿ ಮಾಡ್ತೀವಿ, ಟೈಮ್ ಕೊಡ್ಲಿ, ಇನ್ನೊಂದು ನಾಳೆಗೆ ನಾಳಿದ್ದ ಮೀಟಿಂಗ್ ಇರಲಿ ಮೇಡಮ್ ನೀವು ಕರೆದಿ ಬರ್ತೀವಿ ನಾವು. ಅವ್ರ ಮೇಲೆ ಕೇಸ್ ಬುಕ್ ಆಗ್ಬೇಕು. ಇಷ್ಟು ದಿನ ತಡೆದ್ರಲ್ಲ ರಸ್ತೆನ, ಅದಕ್ಕೆ ಕಾರಣ ಅವರು.
ನಾನು ಡಿ ಸಿ ಆಫೀಸಿಂದಾನು ಅವ್ರಿಗೆ ಮಾತಾಡ್ಸಿದ್ದೀನಿ, ನಾನು ಕೂಡ ಮಾತಾಡಿದ್ದೀನಿ.
ಹಾ, ನಾವು ಹದಿನೈದು ದಿನ ಮುಂಚಿತವಾಗಿ ಹೇಳಿವಿ, ಕರೆಸ್ತಿಲ್ಲ ಅಂದ್ರೆ ನಾವು ಅಲ್ಲೇ ಕೂತ್ಕೊಳ್ಳೋ, ಇಲ್ಲಿ ಬರ್ತಾನೆ ಇಲ್ಲ ನಾವು.
ಮೇಡಮ್ ಗಮನಕ್ಕೆ ತಂದಿಲ್ಲ.
ಇಷ್ಟು ತೊಂದರೆ ಆದ್ಮೇಲೆ ನಾನು ಎಸ್ ಪಿ ಮೇಡಮ್ ಮಾತ್ಕೊಂಡು ಎಲ್ಲ ಬಂದ್ಬಿಟ್ಟು ಆಯ್ತು ಮೇಡಮ್ ಅಂತ ಎಲ್ಲಿ ಇಲ್ಲಿ. ಹಾಗಾಗಿ ಮೇಡಮ್ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಹಾಕಿ, ಎನ್ ಎಚ್ ಮತ್ತೆ ಟೋಲ್ ಯಾರು ಇದ್ದಾರೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ, ಕೇಸ್ ಮಾಡಿ. ನಾಳೆ ರೂಲ್ಸ್ ಜೊತೆಗೆ ಇಲ್ಲಿ ಸರ್ವಿಸ್ ರೋಡ್ ಇಲ್ಲ, ಅದಿಲ್ಲ ಇದಿಲ್ಲ, ಕೇಸ್ ಮಾಡಿ. ನೀವು ಇನ್ನೊಂದಿನ ಮೀಟಿಂಗ್ ಕರೆಸಿದ್ರು ನಾವು ಬರ್ತೀವಿ. ಏನ್ ಕರಿ ಕೇಳಿ ಮೇಡಮ್ ಅವ್ರು ಟೈಮ್ ಕೊಡಿ ಅವ್ರಿಗೆ. ಇವತ್ತೇ ಬಂದ್ರು ಹೋಗಿ ಹೊರಗಡೆ ಕೊಡ್ತೀವಿ.
ಬರ್ತಾರಾ? ಮಾತಾಡಿದಾರ? ಯಾವಾಗ ಕರೆಸ್ತೀರಾ ಹೇಳಿ.
ಹಾ?
ಫೋನ್ ತೆಗಿಲ್ಲ ಮೇಡಮ್ ಅವರು.
ಅಲ್ಲಪ್ಪ, ನಾನು ಬೆಳಗ್ಗೆಯಿಂದ ಎರಡ್ ಸಲ ಮಾಡಿದೀನಿ. ಪಲ್ಯ ಸ್ಟ್ರೈಕಿಗೆ ಹೋಗಿದ್ನಲ್ಲ ನನ್ನ ಜೊತೆಗೆ, ಅವಾಗ್ಲಿಂದಾನೇ ನಾನು ಅವರಿಗೆ ಫೋನ್ ಮಾಡಿದ್ದೀನಿ, ಫೋನ್ ತೆಗ್ದಿಲ್ಲ. ಡಿ ಸಿ ಆಫೀಸಿಂದನೂ ಫೋನ್ ಮಾಡ್ತಿದ್ದೀನಿ, ವೀರೇಶ್ ಕಡೆಯಿಂದ ಸ್ವಿಚ್ ಆಫ್ ಫೋನ್. ಮೀಟಿಂಗ್ ಅಲ್ಲಿ ಇದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ.
ಅಲ್ಲಿವರೆಗೆ ನೀವು ಟೋಲ್ ತಗೊಳಕಿಲ್ಲ. ಮೀಟಿಂಗ್ ಆಗೋವರೆಗೆ ನೀವು ಹದಿನೈದು ದಿನಕ್ಕೆ ಮಾಡಿರೋ, ಒಂದ್ ತಿಂಗಳು ಮಾಡಿರೋ ಮೀಟಿಂಗ್ ನ ಅಲ್ಲಿವರೆಗೆ ಟೋಲ್ ತಗೊಳಕಿಲ್ಲ. ಅದ ಹೇಳ್ಬಿಟ್ಟು ಸುಮ್ಮನೆ ನೀವು ಹೇಳಿ, ಅವ್ರು ಬರೋವರೆಗೆ ಟೋಲ್ ವಸೂಲು ಮಾಡಕ್ಕಿಲ್ಲ. ಅಲ್ಲಿ ನೀವು ಒಂದ್ ಹದಿನೈದು ದಿನ ಕರ್ರಿ ಮೀಟಿಂಗ್, ನಮಗೇನು ಆಗ್ಬೋದಾ? ಹಾ? ಹಾ? ಹೇಳಿದ್ರೆ ಇಲ್ಲಿ ಹೇಳ್ಬೇಕು ನೀವು.
ನಂದೇಂದ ಸರ್, ನಂದೇ ಡಿಸಿಷನ್ ಸರ್ ಅದು.
ನೀವು ಬರೋ ಡಿಸಿಷನ್ ಕೊನೆ, ನೀವು ಬರೋವರೆಗೆ, ನಿಮ್ ಮೇಲಾಧಿಕಾರಿಗಳು ಬರೋವರೆಗೆ ಟೋಲ್ ತಗೊಳಕಿಲ್ಲ ಅಷ್ಟೇ.
ನಿಮ್ ಡಿಸಿಷನ್ ಇಲ್ಲ.
ಆಮೇಲೆ ನೀವು ಬಂದು ಹೇಳಿ ಮೀಟಿಂಗ್ ಕರೀಸಗಂಟ.
ನೀವು ಹಂಗ್ ಕೇಳಿ, ಇವರು ಡಿಸಿಷನ್ ಇಲ್ಲ ಅಂದ್ಮೇಲೆ ಇವ್ರು ಯಾಕೆ ಬಂದ್ರು?
ಅಲ್ಲ, ಸರಿ ಆಯ್ತು, ಅದಕ್ಕೆ ಹೇಳೋದೀಗ.
ಹಾ, ಮತ್ತೆ ಆಯ್ತು, ಎಸ್ ಪಿ ಮೇಡಮ್ ಮೀಟಿಂಗ್ ಮಾಡ್ಬಿಟ್ಟು ಹೋದ್ರಲ್ಲ, ರೋಡ್ ಮಾಡ್ತೀವಿ ಮೇಡಮ್ ಅವ್ರು ಇಲ್ಲೇ ಬಂದ್ರ ಪುನಃ ಡಿ ಎಸ್ ಪಿ.
ನೀವು ಮಾತಾಡ ಬನ್ನಿ, ನನಗೆ ಅವರು ನಾ ಸರ್ಕಾರನ ಕೇಳೋದು, ಟೋಲ್ ಏಜೆನ್ಸಿ ನಾ ಯಾಕೆ ಕೇಳಿ? ನನಗೋಸ್ಕರ ತಹಸೀಲ್ದಾರ್ ಮೇಡಮ್ ಕೇಳ್ತೀನಿ, ಡಿ ವೈ ಮೇಡಮ್ ಕೇಳ್ತೀನಿ, ಅವ್ರು ಯಾಕೆ ಕೇಳ, ನಿಮ್ ಕೇಳ್ತೀನಿ. ಸರ್ಕಾರ ಯಾವ ಸರ್ಕಾರ ಸಂಬಳ ತಗೊಂಡ್ರು ಅವರು?
ಅಲ್ಲಿ ರೋಡ್ ಮೇಂಟೆನೆನ್ಸ್ ಇಲ್ಲ ಮೇಡಮ್. ಅಲ್ಲಿ ಹೋಗಿ ನೋಡಿ, ಮೇಲೆ ಬೆಳೆದಿದೆ. ಅಲ್ಲಿ ಆಕ್ಸಿಡೆಂಟ್ ಪ್ರೋನ್ ಏರಿಯಾ. ಪೊಲೀಸಲ್ಲಿ
ಇಲ್ಲಿ ಹುಷಾರಿಲ್ಲ ಗಿಷಾರಿಲ್ಲ ಮನೆ ಬೇಡ ಮಹೇಶ್, ಬೇಡ, ಏನು ವಿಷಯನೇ ಬೇಡ ಬೇಡ ಮಾತಾಡಬೇಡ ಸುಮ್ಮನೆ.
ಹದಿನೈದು ದಿವಸ ಟೈಮ್ ಹೇಳಿ, ಪುನಃ ಈಗ ಬೆಳಿಗ್ಗೆಂದು ಕಾಯ್ತಾ ಇದೀವಿ. ಇಷ್ಟು ಜನನು ಸಾಯಿಸ್ಬೇಡಿ, ಸಾಯಿಸ್ತಾ ಇದೀರಿ ನೀವು ಊಟವಿಲ್ಲದೆ. ಯಾತಕ್ಕೆ? ಏನಾದ್ರು ಉತ್ತರ ಕೊಡ್ಬೇಕು. ಸುಮ್ಮನೆ ಇವ್ರು ಕೇಳಿದ್ರೆ ಇವ್ರು ಮೂರ್ನೂರ ಐವತ್ತು ಕಟ್ಟಿ, ನಾನೂರ ಐವತ್ತು ಕಟ್ಟಿ, ಯಾತಕ್ಕೆ ಕಟ್ಟದ?
ಮಾತಾಡ್ಯಾರ ಏನು ಜವಾಬ್?
ನಮ್ಮ ಮನೆಯಿಂದ ನಮ್ಮ ಮನೆಯಿಂದ ಹೊರಗಡೆ ಬರಕ್ಕೆ.
ಹೇಳಿ ಮಹೇಶ್ ಅವರೇ, ನೀವು ಹೇಳಿ, ಸುಮ್ ಪದೇ ಪದೇ ಹೋಗ್ಬೇಡ. ಇಲ್ಲ, ನೀವು ಮೀಟಿಂಗ್ ಕರೆಗಂಟೆ ಟೋಲ್ ತಗೊಳ್ಳಲ್ಲ ಅಂತ ಹೇಳಿ. ಅದೇನು ಒಂದು ವಾರಕ್ಕೆ ಹದಿನೈದು ದಿನಕ್ಕೆ ಕರೀರಿ ನೀವು, ಆಗ್ಬೋದಲ್ಲಪ್ಪ?
ಮಾತಾಡ್ತಾರೆ, ಮಾತಾಡ್ತಾರೆ ಸ್ವಲ್ಪ.
ಹೇಳಿ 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 ಮಹೇಶ್.
ಒಂದ್ ವೀಕ್ ಟೈಮ್ ಕೊಡಿ ಸರ್, ನಾವು ನಾವು
ಅಲ್ಲಿಗಂಟು
ಡಿ ಸಿ ಮೇಡಮ್ ಚಾಂಬರಲ್ಲಿ ಮೀಟಿಂಗ್ ಆಗ್ತದೆ. ಆ ದಿನ ಡಿಸಿಷನ್ ತಗೊಂಡ್ವಿ, ಏದೈತೆ ಏದೈತೆ అది. ಆ ದಿನ ಟೋಲ್ అయితే ಬಂದಾಗಿಲ್ಲ, ಟೋಲ್ ಕಂಪಲ್ಸರಿ ರನ್ನಿಂಗ್ ಆಯ್ತಾ.
ಸತ್ತಿ ಮಾರ್ಕೆಟ್ ಹೋಗ್ತೀವಿ. ಅಲ್ಲೂ ನಮ್ಮ ಕರ್ನಾಟಕದವ್ರನ್ನ ಅವ್ರು ತಗೋಬರ್ತಾರೆ, ಅವ್ರವ್ರು ನಮಗೆ ಬರ್ತಾರೆ. ಇಲ್ಲಿ ಎನ್ ಎಚ್ ಅಂದ್ರೆ ರಾಷ್ಟ್ರೀಯ ನ್ಯಾಷನಲ್ ಲೆವೆಲ್ ಬಂದ್ಬಿಡ್ತು. ಇಲ್ಲಿ ಭಾಗ ಮಾಡೋಕ್ಕಾಗಲ್ಲ. ನನಗೆ ತಮಿಳ್ನಾಡಲ್ಲಿ ಫ್ರೀ ಬಿಟ್ಟರೆ ನೀವು ಬಿಡ್ಬೇಕಾಯ್ತು. ನೀವೇನು ಆ, ಕಡ್ಕೊಳ ಮತ್ತೆ ಎಡದೊರೆ ಹತ್ರ ಮಾಡಿದ್ರ ಅದೇ ಪಾಲಿಸಿನ ಇಲ್ಲಿ ಅಪ್ಲೈ ಮಾಡಿ. ಇಲ್ಲಿ ನೀವು ಬಿಸ್ನೆಸ್ ದಾರರಿಗೆ ನಾವು ಮಾಡಿ ಅಂತ ನಾನು ಹೇಳಲ್ಲ. ಅವ ಬಿಸ್ನೆಸ್ ಬಿಟ್ರೆ ಒಂದ್ ನಿಮಿಷ ಒಂದ್ ನಿಮಿಷ ತುಂಬ್ಕೊಂಡು ಗೊತ್ತಾಯ್ತ, ಅವ್ನು ತುಂಬ್ಕೊಂಡು ಹೋಗೋದಾಗ ಅವ್ನ ಪರ್ಮೆಂಟು ಅವ್ನು ಇದು ನಿಮ್ಗೆ ದಿನ ಅವ ದಿನ ಬರ್ತಾನವ, ನಾ ದಿನ ಬರಲ್ಲ. ನಿಮ್ಗೆ ಅರ್ಥ ಆಯ್ತಾ? ಹಾಗಾಗಿ ನಿಮ್ಗೆ ಅದೆಲ್ಲ ಗೊತ್ತ. ದಿನ ನಾ ಟೊಮೊಟೊ ಒಂದು ಸ್ಪೂನ್ ಟೊಮೊಟೊ ತಗೊಂಡು ಒಂದು ಸ್ಪೂನ್ ಟೊಮೊಟೊ ತಗೊಂಡು
ಕನ್ನಡದಲ್ಲಿಲ್ಲ.
ಅವೆಲ್ಲ ಉಲ್ಲಂಘನೆ ಮಾಡಿದಾಗ ನಾವು ಬುಧವಾರ ಗಂಟ ಅದೆಲ್ಲ ಬುಧವಾರ ಸರಿಯಾಗಿ ಬಿಡ್ಬೇಕು. ಕಾನೂನು ಕಟ್ಲೆಗಳು ಎಲ್ಲ ರೆಡಿಯಾಗಿ ತರಬೇಕು. ಅಲ್ಲಿವರೆಗೆ ನಾವು ಇಲ್ಲಿ ಕೂತ್ಕೊಂಡು ಜನ ಅವ್ರನ್ನ ಬಿಡಿಸ್ತಾರೆ. ಅವ ಕಂಪ್ಲೇಂಟ್ ಕೊಟ್ರೆ ನನಗೆ ಒಂದು ಇದಾಕ್ಬಿಡಿ ಅಂತ ಇವ್ರು ಇವ್ರು ಹೇಳ್ತಾರೆ ನಂಬರು ನಂಬರ್ನೇ ಸ್ಕ್ಯಾನ್ ಮಾಡ್ಕೊತಾ ಇದ್ರು ಗಾಡಿ ನಂಬರ್.
ಹ್ಮ್ ಏನ್ ಮಾಡ್ತಾರಂತೆ ಸ್ಕ್ಯಾನರ್ಗೆ?
ಅದಕ್ಕೆ ನಾನೇ ಒಂದ್ಸರಿ ಅವ್ರು ಬನ್ನಿ ನಾನೇ ಇರ್ತೀನಿ ಅಂತ ಹೇಳಿದ್ರೆ ಅವರು ಡಿ ಎಫ್ ಫಾಸ್ಟ್ ಆಗಿಲ್ಲ ಮೇಡಮ್, ಅದು
ಫಾಸ್ಟ್ ಫಾಸ್ಟ್ ಆಗಿದೆಯಲ್ಲ.
ಹೌದು, ಹಾ,
ಮೊಬೈಲ್ ಆಗಿ ಒಂದು ಬಟ್ಟೆ ಹಾಕ್ಬಿಟ್ರೆ ಸ್ಕ್ಯಾನ್ ಆಗಲ್ಲ, ಹೋಗಿ ಲೋಕಲ್ಗಳಿಗೆ ನಾವು ಲೋಕಲ್ನವ್ರಿಗೆ ತಾವಡಿ ಯಾರಿಗೂ ತಗೊಳ್ಳಲ್ಲ ಅಂತ ಹೇಳಿದ್ದಾರೆ.
ಯಾರು ಹೇಳಿದ್ರು?
ಡಿ ಎಫ್ ಡಿ ಸಿ ಅವರು ಶ್ರೀಪತಿ ಅವರು ಬಿ ಆರ್ ಟಿ ಇವ್ರು ಹೇಳ್ತಾರೆ ನಮ್ಮ ನಂಬರ್ ಇದೆಲ್ಲ ಕೆಳಗೆ ನಂಬರ್ ಪ್ಲೇಟು, ಆ ನಂಬರ್ ಪ್ಲೇಟ್ಲೇ ಸ್ಕ್ಯಾನ್ ಆಗೋಯ್ತೆ ಅಂತ ಇವ್ರು ಹೇಳ್ತಾರೆ.
ಅರಣ್ಯ ಇಲಾಖೆ ಅಲ್ಲಿ
ಅವ್ರು ಇಲ್ಲ ಅಂತಾರೆ. ಈಗ ನಾವೇನು ಹೋಗ್ಬಿಡ್ತೀವಿ ಈಗ ಅಲ್ಲಿಗೆ ಹೋಗಿ ಅವರು ಇರ್ತಾರೆ ಫಾರೆಸ್ಟ್. ಹಾ ಅದಕ್ಕೆ ಈಗ ನೋಡ್ತೀವಿ ಅವರು ಇಲ್ಲ ಅಂತಾರೆ. ಈಗ ಉಂಟು ಅಂತ ನಾವೇ ಹೋಗಿ ನೋಡ್ಬಿಟ್ರೆ ಒಂಚೂರು ಅವ್ರು ಫಾರೆಸ್ಟ್ ಇದಾರೆ ಮೇಡಮ್, ಅಲ್ಲಿ ಆರ್ ಎಫ್ ಇದಾರೆ ಅಲ್ಲಿ, ಅವ್ರ ಎದುರಿಗೆ ಈಗ ನೋಡ್ಬಿಟ್ರೆ ನಮ್ಗೆ ಒಂದು ಕ್ಲಿಯರೆನ್ಸ್ ಸಿಕ್ಬಿಡ್ತದೆ. ಅದು ಹೋಗಿ ಬರ್ತೀವಿ ಮೇಡಮ್. ಇವ್ರು ಕಂಟಿನ್ಯೂ ಆಗಿ ಕೂತಿರ್ತಾರೆ ಮೇಡಮ್. ಅದೇ ಮೇಡಮ್ ನಾವು ರಸ್ತೆ ಗಿಸ್ತೆಗೆ ಹೋಗಲ್ಲ ಅಲ್ಲಿ.
ನಾನ್ ಮಾತಾಡ್ತೀನಿ ಒಂದ್ಸತಿ ನಂಗೆ.
ಹಾಂ.